ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮಗೆ ವಾಗ್ದಾನಗಳನ್ನು ಮಾಡಿದ್ದಾರೆ, ನೆನಪಿದೆಯಾ? ದೇವರು ನಿಮ್ಮೊಂದಿಗೆ ಮಾತನಾಡಿ ವಾಗ್ದಾನಗಳನ್ನು ಮಾಡಿದ್ದು. ಅನೇಕರು ದೇವರ ವಾಗ್ದಾನಗಳನ್ನು ಮರೆತು ಹೋಗುತ್ತೇವೆ. ಕೆಲ ತಿಂಗಳಾದ ಮೇಲೆ ನೆನಪಿಗೆ ಬರುವಾಗ, ಹೌದು, ದೇವರು ಈ ರೀತಿ ಹೇಳಿದರಲ್ಲ, ಅದು ನಡೆಯಿತಾ ನಡೆಯಲಿಲ್ಲವಾ ಎಂಬುದಾಗಿ ಯೋಚಿಸುವುದೇ ಇಲ್ಲ. ಆದರೆ ದೇವರು ಹೇಳುತ್ತಾರೆ, ಕೆಲವರು ಹೇಗೆ ಅಂದರೆ ದೇವರು ಮಾತು ಕೊಟ್ಟರು ಏನು ನಡೆಯಲಿಲ್ಲ ನಡೆಯಲಿಲ್ಲ ಎಂಬುದಾಗಿ ನಡೆಯಲಿಲ್ಲ ಎಂಬುದನ್ನೇ ಯೋಚಿಸುತ್ತಾ ಇರುತ್ತಾರೆ. ಆ ರೀತಿ ಹೇಳುತ್ತಾ ಇರುತ್ತಾರೆ. ನೀವು ಆ ರೀತಿ ಹೇಳುತ್ತೀರಾ? ಒಂದು, ದೇವರು ವಾಗ್ದಾನ ಮಾಡಿದ್ದನ್ನು ಮರೆತು ಬಿಡುತ್ತೀರಿ, ಅಥವಾ ದೇವರು ವಾಗ್ದಾನ ಮಾಡಿದರೂ ನಡೆಯಲಿಲ್ಲ, ಆಗುತ್ತಿಲ್ಲ ಎಂಬುದಾಗಿ ಗುಣಗುಟ್ಟುತ್ತಾ ಇರುತ್ತೀರಿ. ಆದರೆ ದೇವರು ಏನು ಹೇಳುತ್ತಾರೆ ಗೊತ್ತಾ? ಆದಿಕಾಂಡ 28ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸಿದ ಹೊರತು ಬಿಡುವುದಿಲ್ಲ. ಆತನು ಕೈ ಬಿಡುವನ, ಆತನು ಮರೆತು ಬಿಡುವನ? ವಾಗ್ದಾನ ಮಾಡಿದರೆ ಖಂಡಿತ ನೆರವೇರಿಸುವನು. ಆದರೆ ನೀವೇನ್ ಮಾಡಬೇಕು? ವಾಗ್ದಾನಗಳನ್ನು ಬರೆದಿಡಬೇಕು. ದೇವರು ವಾಗ್ದಾನ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡಬೇಕು. ಆ ವಾಗ್ದಾನಗಳು ನೆರವೇರುವುದಕ್ಕೆ ಪ್ರಾರ್ಥಿಸಬೇಕು. ಕೆಲವೊಮ್ಮೆ ನಾವೇ ತಡೆಯಾಗಿರುತ್ತೇವೆ. ನಮ್ಮಲ್ಲಿ ಕೆಲ ಕಾರ್ಯಗಳು ಸರಿಪಡಿಸಲ್ಪಟ್ಟರೆ ಮಾತ್ರ ಆ ವಾಗ್ದಾನ ನೆರವೇರುವುದು. ಅದಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡಬೇಕು. ದೇವರ ಸಮಯವೊಂದು ಇದೆ ಆ ವಾಗ್ದಾನ ನೆರವೇರುವುದಕ್ಕೆ. ಅದುವರೆಗೂ ಕಾದಿರಬೇಕು. ತಾಳ್ಮೆಯಿಂದ ಕಾದಿದ್ದು ವಾಗ್ದಾನಗಳನ್ನು ಸ್ವಂತ ಮಾಡಿಕೊಳ್ಳಬೇಕು. ದೇವರು ವಾಗ್ದಾನ ಮಾಡಿದವರು ಮಾತು ತಪ್ಪದವರು, ಹೇಗೂ ಕೈಬಿಡುವುದಿಲ್ಲ. ವಾಗ್ದಾನ ಮಾಡಿದನು ಖಂಡಿತ ನೆರವೇರಿಸುವರು. ದೇವರು ನನಗೆ ಎಷ್ಟೋ ವಾಗ್ದಾನಗಳನ್ನು ಮಾಡಿದ್ದಾರೆ. ದೇವರು ಕೊಟ್ಟಂಥ ವಾಗ್ದಾನಗಳನ್ನು ನಾನು ಡೈರಿಯಲ್ಲಿ ಬರೆದಿಡುವೆ. ಯಾವ ದಿನ ಯಾವ ಸಮಯದಲ್ಲಿ ದೇವರು ಈ ವಾಗ್ದಾನವನ್ನು ಕೊಟ್ಟರು ಎಂಬುದಾಗಿ ಅದನ್ನು ಆಗಾಗ್ಗೆ ನೆನಪಿಗೆ ತಂದುಕೊಂಡು ಸ್ತೋತ್ರ ಮಾಡಿ ಪ್ರಾರ್ಥಿಸುವೆ. ಈ ವಾಗ್ದಾನಕ್ಕಾಗಿ ಸ್ತೋತ್ರ. ದೇವರೇ, ಇದನ್ನು ನೆರವೇರಿಸಿ ಕೊಡುತ್ತೀರಿ, ಸ್ತೋತ್ರ. ಮುಂದುವರೆದು ನಿರಂತರವಾಗಿ ನೀವು ಸ್ತೋತ್ರ ಮಾಡುತ್ತಾ ಪ್ರಾರ್ಥಿಸುವಾಗ ಆ ವಾಗ್ದಾನದ ಸಮಯ ಬರುವಾಗ ಅದು ಖಂಡಿತವಾಗಿ ನೆರವೇರುತ್ತದೆ. ನೀವು ಮರೆತರೂ ದೇವರು ಮರೆಯುವುದಿಲ್ಲ. ನಿಮಗೆ ಕೊಟ್ಟಂಥ ವಾಗ್ದಾನಗಳನ್ನು ನೀವು ಮರೆತರೂ ಕೂಡ ದೇವರದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಅದನ್ನು ನೆರವೇರಿಸುವರು. ಅಂತಹ ಒಬ್ಬ ದೇವರು ಆತನೇ ಹೇಳುತ್ತಾನೆ, ನನ್ನ ಮಗನೇ, ಮಗಳೇ, ಯಾಕೆ ಸೋತು ಹೋಗುತ್ತೀಯಾ? ನಾನು ನಿನಗೆ ವಾಗ್ದಾನ ಮಾಡಿದೆನಲ್ಲ, ನೀನು ನಂಬಿಕೆಯಿಂದ ಇರು, ನಂಬಿಕೆಯನ್ನು ಬಿಟ್ಟು ಬಿಡಬೇಡ, ಪ್ರಾರ್ಥಿಸುತ್ತಲೇ ಇರು, ಸ್ತುತಿಸುತ್ತಲೇ ಇರು. ನನ್ನ ಸಮಯ ಬರುವಾಗ ಖಂಡಿತ ನೆರವೇರುತ್ತದೆ. ನಾನು ನಿನ್ನನ್ನು ಕೈಬಿಡುವುದೂ ಇಲ್ಲ, ವಾಗ್ದಾನವನ್ನು ಮರೆಯುವುದೂ ಇಲ್ಲ ಎಂದು ಹೇಳುತ್ತಾರೆ. ಮತ್ತ್ಯಾಕೆ ಸೋತು ಹೋಗುತ್ತೀರಿ? ದೇವರು ಮರೆತು ಬಿಟ್ಟರು ವಾಗ್ದಾನ ಮಾಡಿದರೂ ನೆರವೇರಿಸಲಿಲ್ಲ ಎಂದು ಯಾಕೆ ಗುಣುಗುಟ್ಟುತ್ತೀರಿ ಎಂದು ಹೇಳಿರಿ ದೇವರ ಬಳಿಯಲ್ಲಿ. ದೇವರೇ, ನಿಮ್ಮ ವಾಗ್ದಾನವನ್ನು ನಾನು ನಂಬುತ್ತೇನೆ. ನೀವು ವಾಗ್ದಾನ ಮಾಡಿದ್ದನ್ನು ನನಗೆ ನೆರವೇರಿಸುವಿರಿ. ನಾನು ನಂಬಿಕೆಯಿಂದ ಅದನ್ನು ಎದುರು ನೋಡುತ್ತೇನೆ, ಹೊಂದಿಕೊಳ್ಳುತ್ತೇನೆ. ಯಾರಿಗೆ ಗೊತ್ತು, ಹಿಂದೆ ನೆರವೇರಬಹುದು. ಇದುವೇ ವಾಗ್ದಾನ ನೆರವೇರುವಂಥ ದಿನವಾಗಿ ಇರಬಹುದು. ಇಂದು ನಿಮಗೊಂದು ಅದ್ಭುತವು ನಡೆಯಲಿದೆ, ಆ ವಾಗ್ದಾನ ನೆರವೇರಲಿದೆ. ನೀವು ನಂಬಿರಿ. ಹಾಗೆ ಪ್ರಾರ್ಥನೆ ಮಾಡಿರಿ, ಸ್ತೋತ್ರ ಮಾಡಿರಿ. ದೇವರೇ, ನೀವು ಕೊಟ್ಟಂಥ ವಾಗ್ದಾನಕ್ಕಾಗಿ ಸ್ತೋತ್ರ. ನೀವು ವಾಗ್ದಾನವನ್ನು ಮರೆತು ಬಿಡುವಂಥ ದೇವರಲ್ಲ.
ಈ ವಾಗ್ದಾನಕ್ಕಾಗಿ ಸ್ತುತಿಸುತ್ತೇನೆ. ನಾನು ನಂಬುತ್ತೇನೆ, ಇದು ನೆರವೇರುವಂತೆ ಪ್ರಾರ್ಥಿಸುತ್ತೇನೆ. ಈ ವಾಗ್ದಾನವನ್ನು ನೆರವೇರಿಸಿ ನನಗೆ ಅನುಗ್ರಹಿಸುವಿರಿ. ಇಂದೇ ಒಂದು ಅದ್ಭುತವನ್ನು ನಾನು ಕಾಣುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.